ಆಮೇಲೆ ಕೋಲ್ಸಿರ್ಸಿ, ಆಮೇಲೆ ಬೀಳಗಿಯಲ್ಲಿ ಒಂದು 10-10 ದಿನದ ಉಚಿತ ಕ್ಯಾಂಪ್ಗಳನ್ನು ಮಾಡಿದ್ದೇವೆ.
ಬೀಳಗಿ.
ಬೀಳಗಿ, ಕೋಲ್ಸಿರ್ಸಿ, ಗಿಳಸಿ ಮೂರು ಕಡೆ ಉಚಿತ ಮಾಡಿದ್ದೇವೆ.
ಗಿಲ್ಸೆ.
ಮತ್ತೆ ಎಲ್ಲ ಮತ್ತು ಫುಡ್ ಕೊಟ್ಟಿದ್ದೀವಿ ಅವರಿಗೆ. ಫುಲ್ ಡೇ ಮಾಡಿ ಫುಡ್, ಊಟ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಉಚಿತನೇ ಮಾಡಿದ್ದೀವಿ. ಅಲ್ಲಿ ಹಾಲಿ ಅಂದರೆ ವೃತ್ತಿಪರ ಶಿಕ್ಷಕರಿದ್ದಾರೆ, ಆರ್ಮಿಯವರಿದ್ದಾರೆ, ನೌಕರರಿದ್ದಾರೆ, ಮತ್ತು ರಾಜಕಾರಣಿಗಳು ಮತ್ತು ಉದ್ಯಮಿಗಳು ಎಲ್ಲರೂ ಸೇರಿ ಮಾಡಿ ನಡೆಸ್ತಾರಂಥ ಕ್ಲಬ್ ಇದು.
ಗೌಡ್ರು ಎಂತ ಇದ್ದೀರಿ ಇದರಲ್ಲಿ?
ಸದಸ್ಯ ಈಗ ಸೆಲೆಕ್ಷನ್ ಆಗುತ್ತೆ. ನಮ್ಮಲ್ಲಿ ಒಂದು ಎರಡು ಜನ ಆಗಿದ್ದಾರೆ. ನಾವು ಅಲ್ಲಿ ಪ್ರಚಾರ ಪ್ರಮೋಷನಿಗೆ ಹೋದವಾಗ ಎರಡು ಮಕ್ಕಳು ನಮ್ಮದು ಅಗ್ನಿವೀರ ಎಕ್ಸಾಮ್ ಆಗಿದೆ, ಇದಿದೆ ಅಂತೇಳಿ ಹೇಳಿದ್ದಾರೆ. ಯಾವುದು ಫಿಸಿಕಲ್ ಟಾಸ್ಕ್ ಇದೆ ಅಂತೇಳಿ ಹೇಳಿದ್ದಾರೆ.
ಫಿಸಿಕಲ್ ಟಾಸ್ಕ್ ಇದೆ.
ಬಟ್ ಈಗ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇರೋದು ನೆಕ್ಸ್ಟ್ ಎಕ್ಸಾಮು ಮತ್ತು ಇದು ಫಿಸಿಕಲ್ ಟಾಸ್ಕ್ ಎರಡನ್ನೂ ಸೇರಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೇವೆ. ಬಟ್ ಸೈನಿಕರ ಸಂಘದವ್ರಿಗೆ ಸೇರಿ ಮಾತಾಡಿದವಾಗ ನಾವು ಸಂಪೂರ್ಣ ಸಹಕಾರ ಕೊಡ್ತೀವಿ ಅಂತ ಹೇಳಿ ಅವರ ಅಧ್ಯಕ್ಷರಾದಂಥ ಕುಮಾರ್ ಗೌಡರು, ಆಮೇಲೆ PD ನಾಯ್ಕನವರು, ಪೊಲೀಸು, ಸೈನಿಕ ಮೂರಕ್ಕೆ ದೈಹಿಕ ತರಬೇತಿ ನೆಹರು ಗ್ರೌಂಡಲ್ಲಿ 15 ಆಗಸ್ಟ್ 15 ಶುಕ್ರವಾರ ದಿನ 4:30ಗೆ ಪ್ರಾರಂಭವಾಗ್ತದೆ.
4:30.
20 ದಿವಸ.
20 ದಿನ ನಡೀತದೆ. ಅದಕ್ಕೆ ಹೈಟು ಇದೆಲ್ಲ ಇದೆ, ಮೆಜರ್ ಇದೆ. ನಾವಿನ್ನು ಅಂದರೆ ಈಗ ಅವ್ರು ಅಲ್ಲಿ ಇದು ಮಾಡ್ಕೊಂಡ್ರೆ ನಿಮ್ಮಲ್ಲೇನಿದಿಲ್ಲ, ಹೈಟು ಇದು ಮಾಡ್ಕೊಂಡಿದ್ದಾರೆ ಈಗ. ಆಮೇಲೆ ಅದೇ ಇವ್ರು ಇಲ್ಲೊಂದು ಪರ್ಮಿಷನ್ ತಗೊಳಕ್ಕೆ ಹೇಳಿದ್ದಾರೆ, ಅದೊಂದು ಹಾಸ್ಟೆಲಲ್ಲಿರುವಂಥ permission ತಗೊಳಕ್ಕೆ ಹೇಳಿದ್ದಾರೆ ಅಷ್ಟು.
BCM ಹಾಸ್ಟೆಲಿಗೆ ಪರ್ಮಿಷನ್.
ಅಷ್ಟೇ ಇದೆ.
ಎಂತ BCM hostel?
ಉಳಿದಿರೋ ಗಂಡು ಮಕ್ಕಳೆಲ್ಲ ಅವ್ರ ಜವಾಬ್ದಾರಿಯಿಂದನೇ ಮಾಡ್ಕೊಳ್ತಾರೆ.
ಯಾಕೆ ನಮ್ಮ ಸಂಘದಲ್ಲಿ ಅವ್ರ ಸಂಘದಲ್ಲಿ ಲೇಡೀಸ್ ಎಲ್ಲ ಇದ್ದಾರೆ ಇದ್ರೊಳಗೆ ಕ್ಲಬ್ಬಲ್ಲಿ ಸಹ.
ಕ್ಲಬ್ಬಲ್ಲಿ ಲೇಡೀಸ್
ಸವಿತಾ ಮೇಡಮ್ ಮತ್ತು
ಸವಿತಾ ಅವ್ರು, ರಾಜ್ಕುಮಾರ್ ಅವರ ಹೆಂಡತಿ ಮೀನಾ ಅವರು ನಮ್ಮ ಸಂಘದಲ್ಲಿ. ಮತ್ತು ಯಾರವರು ಸ್ವಪ್ನ ಅಂತ ಹೇಳಿ ಬೇಡ್ಕಣಿಯವರು ಒಬ್ಬರಿದ್ದಾರೆ.
ಸ್ವಪ್ನ.
ಮತ್ತು ಇಷ್ಟಿದೆ ಅರ್ಹತೆ 17ರಿಂದ 21 ವಯಸ್ಸು. ಪೊಲೀಸ್ ಅವರಿಗೆ ಕೆಟಗರಿ ವಯಸ್ಸು 30, 33 ತನಕ ಇದೆ. ಅವ್ರು ಯಾರಾದ್ರೂ ಇಂಟ್ರೆಸ್ಟ್ ಇದ್ದ ಬರ್ಬೋದು. ಮತ್ತು 16 ವರ್ಷದವ್ರು ಸಮೇತ ಬರ್ಬೋದು. ಈಗಂದ್ರೆ 17 ಕರೀತಾ ಇದ್ದಾರೆ ಅಂತೇಳಿಲ್ಲ, 15ರವರು ಬರ್ಬೋದು. ಅಂದರೆ PU ಇದ್ದವರು, SSLC ಅವ್ರನ್ನ ಕನ್ಸಿಡರ್ ಮಾಡ್ತಾ ಇಲ್ಲ. PU ಇದ್ದವ್ರು ನನಗೆ ಏಜ್ ಇಲ್ಲ ಅಂತೇಳಿ ಬರದೇ ಇರೋಂಗೇನಿಲ್ಲ, ಬಂದು ಅವ್ರು ನೆಕ್ಸ್ಟ್ ಈಗ ಕಲ್ತಿಟ್ಕೊಂಡ್ರೆ ಇದು ಮಾಡೋದು. ಮತ್ತು ಆಮೇಲೆ ಕರೆದವಾಗ 20 ದಿನ ಮಾಡಿ ಬಂದ್ ಮಾಡ್ತೀವಿ. ಮತ್ತು ಯಾವಾಗ ಕಾಲ್ ಫಾರ್ ಮಾಡ್ತಾರೆ ಆವಾಗ ಒಂದು ವಾರ ಮತ್ತೆ ಅವ್ರಿಗೆ ಟ್ರೈನಿಂಗ್ ಕೊಟ್ಟು ಮತ್ತು ಅವರೆಷ್ಟು ಫಾಲೋ ಅಪ್ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಇದು ಮಾಡಿ ಮತ್ತು ಎಕ್ಸಾಮ್ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾರೆ.
ಒಟ್ಟಾರೆ ಈಗ ಸೈನಿಕ ಅವ್ರು ಹೇಳಿರೋದು, ಈಗ ಅವ್ರಿಗೆ ಏನಾದ್ರು ಅವಶ್ಯಕತೆ ಇದ್ದರೆ ನಾವು ಕಂಟಿನ್ಯೂ ಮಾಡಿ ಕೊಡ್ತೀವಿ ಅಂತಲೇ ಹೇಳಿದ್ದೀವಿ ಅವ್ರಿಗೂ. ಅಂದರೆ ಡೈಲಿ ಇರುತ್ತೆ. ಅವ್ರ ಅವಶ್ಯಕತೆ ಇದ್ದರೆ ನಾವು ಫಿಸಿಕಲ್ ಮಾಡ್ತೀವಿ. ಒಂದು 50 ಮೆಂಬರ್ಸ್ ಎಲ್ಲ ಆಗ್ಬಿಟ್ರೆ ಕಂಟಿನ್ಯೂಸ್ ಆಗಿ ರನ್ನಿಂಗ್ ಇರುತ್ತೆ ಅವರಿಗೆ, ಕ್ಲೋಸ್ ಮಾಡೋಕ್ಕೆ ಹೋಗಲ್ಲ.
ಮತ್ತು ನಮ್ಮ ಕ್ಲಬ್ಬಲ್ಲೇ ನಮ್ಮ ಫಿಕ್ಸ್ ಕೋಚ್ ಇದ್ದಾರೆ, ಅನಂತ್ ಅಂತೇಳಿ ಹಾಸ್ಟೆಲ್ ಕುಕ್ ಕಮ್ ಸೂಪರ್ವೈಸರ್ ಇದ್ದಾರೆ. ಅವ್ರು ನಮ್ಮ club member cum fix coach. ಅವ್ರು ನಮಗೆ ಯಾವುದು ಅಥ್ಲೆಟಿಕ್ಸು ಮತ್ತು ಇದೆಲ್ಲ ಕೋಚ್ ಮಾಡ್ತಾರೆ. ಖೋ ಖೋ ಎಲ್ಲ ನ್ಯಾಷನಲ್ ಎಲ್ಲ ಆಡಿಸಿದ್ದಾರೆ. ಏನಾದರೂ ಪ್ರಶ್ನೆ ಇತ್ತು?
Yes sir.